ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರಾದ ಸದ್ಗುರುಗಳಿಗೆ ನಮಸ್ಕಾರವನ್ನು ಸಮರ್ಪಣ ಮಾಡಿ, ಕ್ಷೇತ್ರಾಧಿದೇವನಾದ ಕಾಶಿ ವಿಶ್ವೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಬಸವಾದಿ ಶರಣರನ್ನು, ಆದಿಗುರು ಶಂಕರರನ್ನು ಹಾಗೂ ಸದ್ಗುರು ಸಿದ್ಧಾರೂಢಜ್ಜರ ಮೊದಲು ಮಾಡಿಕೊಂಡು ಆರೂಢ ಪರಂಪರೆಗೆ ನಮಸ್ಕರಿಸುತ್ತಾ, ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯರು, ಪಾವನ ಮೂರ್ತಿಗಳು, ವಯೋವೃದ್ಧರು, ಜ್ಞಾನವೃದ್ಧರಾದಂಥ ಪರಮ ಪೂಜ್ಯ ಅಪ್ಪಾಜಿಯವರ ಪಾದ ನಮಸ್ಕರಿಸುತ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗುರು ಹಿರಿಯರಿಗೆ ಹಾಗೂ ತಾಯಂದಿರಿಗೆ ನಮಸ್ಕಾರ. ಈಗ ನಾನು ಯಡಿಯೂರು ಸಿದ್ದಲಿಂಗೇಶ್ವರ ಮೇಲಿನ ಒಂದು ಚಿಕ್ಕ ಹಾಡನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ, ಹೊರೆಯೋ ಹೇ ಪರಮೇಶ ದೇವಾದಿದೇವಾ, ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ, ಹೊರೆಯೋ ಹೇ ಪರಮೇಶ ದೇವಾದಿದೇವಾ, ಕರುಣಾಳು ಎಡೆಯೂರ ವಾಸ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ, ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ, ಹೊರೆಯೋ ಹೇ ಪರಮೇಶ ದೇವಾದಿದೇವಾ, ಕರುಣಾಳು ಎಡೆಯೂರ ವಾಸ. ಭಕ್ತಿಯ ಪಥವ ಮುಕ್ತಿಯ ನಿಲುವ ತೋರಿಸಿಯ ಭವ ಕೃಪೆಯಾಗು ದೇವಾ, ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ, ಹೊರೆಯೋ ಹೇ ಪರಮೇಶ ದೇವಾದಿದೇವಾ, ಕರುಣಾಳು ಎಡೆಯೂರ ವಾಸ.
ವಿರತಿಯ ಭಾನು ವರಶೈವಧೇನು ಪರಶಿವನು ನೀನು ಶರಣೆಂಬೆ ನಾನು. ವಿರತಿಯ ಭಾನು ವರಶೈವಧೇನು ಪರಶಿವನು ನೀನು ಶರಣೆಂಬೆ ನಾನು. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ತವ ನಾಮ ಸ್ಮರಣ ಭವತಾಪಹರಣ. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ತವ ನಾಮ ಸ್ಮರಣ ಭವತಾಪಹರಣ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ತನುಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರನೆನಗೆ ಬಲವು. ತನುಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರನೆನಗೆ ಬಲವು. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ಜಗದೇಕ ಗುರುವೇ ಜಗವ ತುಂಬಿರುವೆ, ನೆನಸಿದಲ್ಲಿರುವೆ ಹೇ ಕಲ್ಪ ತರುವೆ. ಜಗದೇಕ ಗುರುವೇ ಜಗವ ತುಂಬಿರುವೆ, ನೆನಸಿದಲ್ಲಿರುವೆ ಹೇ ಕಲ್ಪ ತರುವೆ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುಣಾಳು ಎಡೆಯೂರ ವಾಸ. ಕರುಣಾಳು ಎಡೆಯೂರ ವಾಸ. ಕರುಣಾಳು ಎಡೆಯೂರ ವಾಸ. ನಮಸ್ಕಾರಗಳು.